ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವು ಮಲೆನಾಡಿನ ಮನೆಗಳು ಹೇಗಿರುತ್ತೆ, ಹಾಗೆ ನಮ್ಮ ಮನೆ ಹೇಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಬಂದು ನಮ್ಮ ಮನೆ ಹಿಂದೆಗಡೆ ತೋಟ ಇದೆ. ಸೊ ಆ ತೋಟ ಮತ್ತು ನಾವು ಆ ಜಾಗದಲ್ಲಿ ಹಾಕಿರೋ ಗಿಡಗಳು, ಹಾಗೆ ಏನೇನು ಗಿಡ ಹಾಕಿದ್ದೀವಿ ಅಂದರೆ ಅಡಿಕೆ ಗಿಡ ಸಸಿಗಳನ್ನ ಹಾಕಿದ್ದೀವಿ, ಹಾಗೆ ಫ್ಲವರ್ ಬಿಡುವಂಥ ಗಿಡಗಳನ್ನ ಹಾಕಿದ್ದೀವಿ. ಇದು ನಮ್ಮ ಮನೆ ಬ್ಯಾಕ್ ಸೈಡಿಂದ ಸೈಡಲ್ಲಿ ನಾನು ತೋರಿಸ್ತಾ ಇರೋದು. ಆ ಕಡೆ ಬಂದ್ಬಿಟ್ಟು ಗಾಡಿಗಳು ನಿಲ್ಸೋಕ್ಕೆ ಜಾಗ, ಈ ಕಡೆ ಬಂದ್ಬಿಟ್ಟು ತೋಟ ಇದೆ. ತೋಟದಲ್ಲಿ ನಾವು ಅಡಿಕೆ ಮತ್ತು ಕರಿಮೆಣಸು ಇರುತ್ತಲ್ಲ, ಕಾಳು ಮೆಣಸು, ಆ ಮೆಣಸನ್ನ ಬೆಳಿತೀವಿ. ತೆಂಗು ಇದೆ, ಸ್ವಲ್ಪ ಅಡಿಕೆನೇ ಜಾಸ್ತಿ ಇರೋದು. ಹಾಗೆ ಒಂದು ಮಾವಿನ ಗಿಡ ಇದೆ, ಹಾಗೆ ಪಪ್ಪಾಯ ಗಿಡಗಳಿದ್ದಾವೆ, ಮತ್ತು ಕರಿಬೇವಿನ ಸೊಪ್ಪಿನ ಗಿಡ, ಈ ಥರ ಎಲ್ಲ ಥರದ ಗಿಡಗಳನ್ನು ಹಾಕಿದ್ದೀವಿ ನಾವು ಇಲ್ಲಿ. ತುಂಬ ಅಂದರೆ ಫುಡ್ಡಿಗೆ ರೆಗ್ಯುಲರಾಗಿ ಏನೇನು ಬೇಕು, ಆಯುರ್ವೇದಿಕ್ ಆಗಿರ್ಬೋದು, ಹರ್ಬ್ಸ್ ಆಗಿರ್ಬೋದು, ಆ ಥರ ಏನು ಬೇಕು ಎಲ್ಲ ಥರದ ಗಿಡಗಳನ್ನೂ ಹಾಕಿದ್ದೀವಿ. ಹಾಗೆ ತುಂಬ ಚೆನ್ನಾಗಿದೆ ನೋಡಿ. ಔಟ್ಲು ಗಿಡ ಕೂಡ ಇದೆ ಇಲ್ಲಿ. ಹಾಗೆ ತೆಂಗಿನ ಮರ, ಅಡಿಕೆ ಮರ, ಹಾಗೆ ಕರಿಮೆಣಸು, ವೀಳ್ಯದೆಲೆ, ಎಲ್ಲ ಥರದ ಗಿಡಗಳು ಆಗಿವೆ. ಹಾಗೆ ನಾವು ಏನೇನು ಬೆಳೆ ಬೆಳಿತೀವಿ ಅಂತ ನಾನು ನಿಮಗೆ ಹೇಳ್ತೀನಿ. ನಾವು ಶುಂಠಿ, ಶೇಂಗಾ, ಕರಿಮೆಣಸು, ಭತ್ತ, ಅಡಿಕೆ ಇದೆಲ್ಲನೂ ಬೆಳಿತೀವಿ. ಈಗ ಒಳಗಡೆ ಹೋಗ್ತೀವಿ, ನಾವು ಏನೇನು ಬೆಳೆದಿರೋದನ್ನ ಇಟ್ಟಿರೋದನ್ನೆಲ್ಲ ನಾನು ತೋರಿಸ್ತೀನಿ. ಆಚೆ ಸೈಡು ಒಣಗಾಕಿರೋದನ್ನ ನಾನು ನಿಮಗೆ ತೋರಿಸ್ತೀನಿ, ಏನೇನು ಬೆಳೆದಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಇದು ನಮ್ಮ ಮನೆ ಹಿಂದೆಗಡೆಯಿಂದ, ಇದು ಫ್ರಂಟಿಂದ ನೋಡಿ ಇಷ್ಟು ದೊಡ್ಡದಾಗಿದೆ ಮನೆ. ಇದು ಹಳ್ಳಿ ಸೈಡಲ್ವ ಮನೆ, ಇದೇ ಥರ ಇರುತ್ತೆ. ಇದು ಎಂಟ್ರೆನ್ಸಿಂದ ಪಕ್ಕ ಡೋರಲ್ಲಿದೆ. ಪಕ್ಕ ಡೋರಿಂದ ಆದರೆ ನಿಮಗೆ ಫುಲ್ಲಾಗಿ ವೀಡಿಯೋ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಈ ಕಡೆಯಿಂದ ಓಪನ್ ಮಾಡಿದ್ನಿ. ಇದು ಬಂದ್ಬಿಟ್ಟು ಫಸ್ಟ್ ಪ್ಯಾಸೇಜ್ ನಮ್ಮದು. ಈ ಪ್ಯಾಸೇಜಲ್ಲಿ ಬಂದ್ಬಿಟ್ಟು ಯಾರಾದರೂ ಬಂದರೆ ಕೂತ್ಕೊಳ್ಳೋಕ್ಕೆ, ಹಾಗೆ ಮತ್ತು ನಾವು ಬೆಳೆದಿರೋದನ್ನ ಹಾಕ್ಕೊಳ್ಳೋಕ್ಕೆ ಒಂದು ಜಾಗ. ಈ ಕಡೆ ಬಂದ್ಬಿಟ್ಟು ಇದು ಭತ್ತ, ಹಾಗೆ ಅಲ್ಲಿರೋದು ಅಡಿಕೆ. ನನ್ನ ಮಗ ಇಲ್ಲಿ ಆಟ ಆಡ್ತಾ ಇದ್ದಾನೆ. ಇದು ಭತ್ತ, ಆ ಕಡೆ ಇರೋದು ಅಡಿಕೆ. ಅಡಿಕೆ ಈ ಥರ ಜೋಡಿಸಿರ್ತಾರೆ. ಇನ್ನೂ ಒಳಗಡೆ ಇನ್ನೂ ಜೋಡಿಸಿದ್ದಾರೆ. ಇದು ಎಂಟ್ರೆನ್ಸು, ಎಂಟ್ರೆನ್ಸ್ ಡೋರ್ ಇದು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಇಲ್ಲಿ ಓಪನ್ ಮಾಡಿದ ತಕ್ಷಣ ಗೊತ್ತಾಗುತ್ತೆ ಎಷ್ಟು ಉದ್ದ ಇದೆ ಮನೆ ಅಂತ. ಇಷ್ಟು ಉದ್ದವಾಗಿದೆ ಮನೆ. ಈ ಕಡೆ ಫಸ್ಟು ಬರೋದು ದೇವ್ರ ಮನೆ. ದೇವ್ರ ಮನೆ ಆದ ತಕ್ಷಣ ಒಂದು ರೂಮ್ ಇದೆ. ಅದಾದಮೇಲೆ ಈ ಕಡೆ ನಮ್ಮ ಮನೇಲಿ ಬೀರುಗಳೇ ಸ್ವಲ್ಪ ಜಾಸ್ತಿ ನೋಡಿ. ಇಲ್ಲೆಲ್ಲ ಬೀರುಗಳನ್ನ ಜೋಡಿಸಿದ್ದೀವಿ. ಈ ಕಡೆ ಒಂದು ರೂಮ್ ಇದೆ. ಹಾಗೆ ಇದು ನೆಕ್ಸ್ಟ್ ಬಂದ್ಬಿಟ್ಟು ಡೈನಿಂಗ್ ಹಾಲು. ಅಂದರೆ ಇಲ್ಲಿ ಕೂಡ ನಾವು ಬೆಳೆದಿರೋದನ್ನೆಲ್ಲ ಭತ್ತ, ಶೇಂಗಾ ಅವನ್ನೆಲ್ಲ ಅಕ್ಕಿ ಆ ಮೂಟೆಗಳನ್ನ ಹಾಕಿದ್ದೀವಿ. ಬನಾನಾ ನಾವೇನೇನು ಬೆಳಿತೀವೋ ಅದೆಲ್ಲನೂ ತಂದು ಇಲ್ಲಿ ಹಾಕ್ಕೊತೀವಿ. ಸೊ ನೋಡಿ, ಅಡುಗೆ ಮನೆಯಲ್ಲಂತ ಜಾಸ್ತಿ ಇರೋ ಬಾಕ್ಸ್ಗಳೆಲ್ಲ ಈ ಕಡೆ ಜೋಡಿಸ್ಕೊಂಡಿದ್ದೀವಿ. ಅಡುಗೆ ಮನೆ ಇದು. ಈ ಅಡುಗೆ ಮನೆಯಲ್ಲಿ ನಾವು ಇವತ್ತು ತಿಂಡಿಗೆ ಅಂದ್ಬಿಟ್ಟು ಹಾಲ್ಗರಿಗೆ ಅಂತ ಇಲ್ಲಿ ಮಲೆನಾಡು ಸೈಡ್ ತುಂಬ ಸ್ಪೆಷಲ್ ಇದು. ಸೊ ಅದನ್ನು ಇವತ್ತು ನಾವು ಮಾಡ್ತಾಯಿದ್ದೀವಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವತ್ತು ನಮ್ಮ ಮನೆಯಲ್ಲಿ ಇದೇ ಫುಡ್ಡು, ಮಾರ್ನಿಂಗ್ ಬ್ರೇಕ್ಫಾಸ್ಟ್.
ಸೊ ಇದಾದಮೇಲೆ ಇದು ಇಷ್ಟು ನಮ್ಮ ಮನೆ ಇಷ್ಟು ಉದ್ದವಾಗಿದೆ, ಹೀಗಿದೆ ನೋಡಿ ನಮ್ಮ ಮನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮದು ಯಾವ್ದಾದ್ರು ಮಲೆನಾಡು ಆಗಿದ್ದರೆ ಹಾಗೆ ನಮಗೂ ತಿಳಿಸಿ. ಇದು ನಮ್ಮ ದೇವ್ರ ಮನೆ, ಇದು ಪೂಜೆ ಆಯಿತು. ಹಾಗೆ ನಮ್ಮ ತೋಟದಲ್ಲಿ ಒಂದು ದೇವರಿದೆ, ಆ ದೇವ್ರ ಪೂಜೆನೂ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ನಾನು ತೋರಿಸ್ತೀನಿ ನೋಡಿ ನಮ್ಮ ಮನೆಯಲ್ಲಿ ಬೆಳೆಯಂಥ ಬೆಳೆ. ನಾವು ಹೊರಗಡೆ ಆಚೆ ಹಾರ ಹಾಕಿದ್ದಾರೆ ಅಂದರೆ ನಾನು ಹೇಳಿದ್ನಲ್ಲ, ಇದೆ ನೋಡಿ ಮೆಣಸಿನ್ಕಾಳು ಇವಾಗ ಹಸ್ರಾಗಿದೆ, ಇದು ಒಣಗಾದ್ಮೇಲೆ ಬ್ಲ್ಯಾಕ್ ಆಗುತ್ತೆ. ಹಾಗೆ ಆ ಕಡೆ ಇರೋದು ಗೋಟು, ಅಂದರೆ ಕೆಳಗಡೆ ಬಿದ್ದಿರೋ ಅಡಿಕೆ ಚಾಲಿ ಅಂತಾರಲ್ಲ ಅದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much. Bye.